ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ನಮಃ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್.
ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್.
ಗುರುವಾರ ಬಂದುಬಿಟ್ಟು ನನ್ನ ಗಂಡನ ಮನೆ ದೇವರ ವಾರನೂ ಗುರುವಾರ, ಹಾಗೆ ನನ್ನ ತಂದೆಯ ಮನೆ ಕುಲದೇವರ ವಾರನೂ ಗುರುವಾರ, ಹಾಗೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ವಾರನೂ ಗುರುವಾರನೇ ಆಗಿರೋದ್ರಿಂದ ನಾನು ಗುರುವಾರನ ಅತಿ ಹೆಚ್ಚು ನಾನು ಭಕ್ತಿಯಿಂದ ಮಾಡ್ತೀನಿ ಫ್ರೆಂಡ್ಸ್. ಹೀಗಾಗಿ ನಾನು ಗುರುವಾರ ಒಂದು ವಾರ ನಾನು ಮನೆಯಲ್ಲಿ ವಾರ ಒಪ್ಪತ್ತು ಮಾಡಿ ಪೂಜೆ ಮಾಡಿ ಮನೆ ಬಾಗಿಲಲ್ಲಿರುವಂತಹ ತುಳಸಿ ಗಿಡಕ್ಕೆ ನಾನು ಪೂಜೆ ಮಾಡ್ತಾಯಿದ್ದೆ. ಆಗ ಒಬ್ಬ ಅಣ್ಣ ಒಬ್ಬರು ನನ್ನ ನಾನು ಪೂಜೆ ಮಾಡೋದು ನೋಡಿಬಿಟ್ಟು ನನಗೆ ಕೇಳಿಸೋ ಥರನೇ ಹೇಳಿದ್ರು, ಇವಳು ಪೂಜೆ ಮಾಡೋದು ನೋಡಿದ್ರೆ ನನಗೆ ತುಂಬ ಭಯ ಆಯ್ತದೆ ಅಂತ ಹೇಳಿದ್ರು. ನನಗೆ ಅಲ್ಲೇ ಅನ್ಸ್ ಅಂದ್ಬಿಡಬೇಕು ಅಂತ ಅನಿಸ್ತು. ಆದರೂ ರಾಯರಿದ್ದಾರೆ, ರಾಯರು ನೋಡ್ಕೋತಾರೆ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟೆ ಫ್ರೆಂಡ್ಸ್. ನಮ್ಮನೆ ದೇವ್ರ ವಾರನ ನಾನು ನಮ್ಮನೇಲಿ ನಾನು ಪೂಜೆ ಮಾಡಿದ್ರೆ ಇನ್ನೊಬ್ರಿಗೆ ಯಾಕೆ ಭಯ ಆಗುತ್ತೆ ಅಂತ ನನಗೆ ಒಂಥರ ಡೌಟ್ ಬಂತು. ಮತ್ತು ತುಳಸಿ ಗಿಡಕ್ಕೆ ಪೂಜೆ ಮಾಡಿ ಹೊಸ್ಲಿಗೆಲ್ಲ ಪೂಜೆ ಮಾಡಿ ಒಳಗಡೆಗೆ ಬಂದೆ. ಬಂದುಬಿಟ್ಟು ರಾಯರ ಹತ್ರ ಬೇಡ್ಕೊಂಡೆ, ನಾನು ನಮ್ಮ ಮನೆಯಲ್ಲಿ ನಮ್ಮ ಮನೆಯ ವಾರ ಒಪ್ಪತ್ತು ಹಾಗೆ ನನ್ನ ಕುಲದೇವರನ್ನು ಮತ್ತು ನಿಮ್ಮನ್ನು ನೆಂದು ನಾನು ನಾನು ಗುರುವಾರ ಮಾಡಿದ್ರೆ ಬೇರೆಯವರಿಗೆ ಯಾಕೆ ಬೇಜಾರು ಭಯ ಆಗುತ್ತೆ ಅಂತ.
ಅಂತ.
ಅವ್ರ ಮನೇಲೂ ಅವರೂ ವಾರ ಒಪ್ಪತ್ತು ಮಾಡಲ್ವಾ? ಹಾಗಿದ್ಮೇಲೆ ನಾವು ನಮ್ಮ ಮನೇಲಿ ನಮ್ಮ ಮನೇಲಿ ನಾವು ಪೂಜೆ ಮಾಡೋದು ನೋಡಿ ಬೇರೆಯವ್ರಿಗೆ ಏನಕ್ಕೆ ಭಯ ಆಗುತ್ತೆ ಅಂತ ನನಗೆ ಸ್ವಲ್ಪ ಡೌಟ್ ಬಂತು. ಓ ಸರಿ ಬಿಡು, ರಾಯರಿದ್ದಾರೆ ಅಂದ್ಬಿಟ್ಟು ರಾಯರ ಹತ್ರ ಬೇಡ್ಕೊಂಡೆ. ಯಾಕೋ ತುಂಬ ಬೇಜಾರಾಯಿತು. ನಾನು ಪೂಜೆ ಮಾಡೋದು ನೋಡಿ ಈ ವಾ ಈ ಅಪ್ಪಂಗೆ ಯಾಕೆ ಬೇ ಭಯ ಆಗುತ್ತೆ, ನಮ್ಗೆ ಅಂಥದ್ದು ಅಂಥದ್ದು ನಮಗೆ ಕೆಟ್ಟದ್ದು ಏನು ಮಾಡೈತೆ ಈ ಅಪ್ಪ, ಈ ಅಪ್ಪ ಏನಾದ್ರೂ ನಮಗೆ ಕೆಟ್ಟದ್ದು ಮಾಡಿದರೆ ಅವ್ರಿಗೆ ಇನ್ನೊಂದು ವಾರದಲ್ಲಿ ನೀವು ರಾಯರ ನಿಮ್ಮನ್ನು ನಂಬಿದ್ದೀನಿ, ನಿಮ್ಮನ್ನು ನಮ್ಮ ನನ್ನ ತಂದೆ ಎಂದು ನಂಬಿದ್ದೀನಿ, ನೀವು ಅವ್ರ ಅವ್ರಿಗೆ ಏನಾದರೂ ಶಿಕ್ಷೆ ಕೊಡಲೇಬೇಕು. ಅವರು ಅವ್ರಿಗೇನಕ್ಕೆ ನಮ್ಮ ಮನೇಲಿ ನಾನು ದೀಪ ಹಚ್ಚಿ ಕರ್ ಗಂಧಕಡ್ಡಿ ಕರ್ಪೂರ ಹಚ್ಚಿದ್ರೆ ಅವ್ರಿಗೇನಕ್ಕೆ ಭಯ ಆಗುತ್ತೆ ಅಂತ ನಾನು ರಾಯರಲ್ಲಿ ಆವಾಗಲೇ ಬೇಡಿಕೊಂಡೆ. ಅದೇ ಥರ ನೆಕ್ಸ್ಟ್ ವೀಕ್ ಅಷ್ಟರಲ್ಲಿ, ನೆಕ್ಸ್ಟ್ ಗುರುವಾರದಷ್ಟರಲ್ಲಿ ಅವ್ರಿಗೆ ಆಕ್ಸಿಡೆಂಟಾಗಿ ಸ್ವಲ್ಪ ಏಟಾಯಿತು.
ಅವ್ರಿಗೆ.
ರಾಯರಿದ್ದಾರೆ ಅಲ್ವಾ ಫ್ರೆಂಡ್ಸ್, ರಾಯರಿದ್ದಾರೆ ಅನ್ನೋದು ಎಷ್ಟು ಸತ್ಯ ನೋಡಿ. ಅವರು ನನ್ನ ನಾನು ಪೂಜೆ ಮಾಡೋದು ನೋಡಿ ನನ್ನನ್ನು ಒಂಥರ ಹೀಯಾಳಿಸ್ದಂಗೆ ಮಾತಾಡಿದರು. ನಾನೇನೋ ಏನೋ ಯಾರಿಗೋ ಏನೋ ಮಾಡಿಬಿಡ್ತಾ ಇದ್ದೀನಿ ಅನ್ನೋ ರೀತಿಲಿ ಅವ್ರು ನನಗೆ ಮಾತಾಡಿದರು ನೋಡಿ. ಅವರು ಇನ್ನೊಂದು ವಾರದಷ್ಟರಲ್ಲಿ ಅವ್ರಿಗೆ ಆಕ್ಸಿಡೆಂಟ್ ಆಯಿತು. ರಾಯರು ನನ್ನ ಪರವಾಗಿದ್ದಾರೆ ಎಂದು ನಾನು ತುಂಬ ಖುಷಿಪಟ್ಟೆ. ಹಾಗೆ ಹಾಗೆ ಅವರು ನಮಗೇನೋ ಮಾಡಿದ್ರೇನೋ ಅದಕ್ಕೆ ಅವ್ರು ನಮ್ಗೆ ಭಯಪಟ್ಟಿದ್ರು ಅಂತ ಅಂತ ಅಂದ್ಕೊಂಡೆ. ಅವ್ರೇನು ಮಾಡಿದ್ರೇನು, ನಮ್ಮ ಜೊತೆ ನನ್ನ ತಂದೆಯಾದ ನನ್ನ ರಾಯರಿದ್ದೇ ಇರ್ತಾರೆ. ಇನ್ನು ಮುಂದೆ ಇಷ್ಟು ದಿನ ಏನಾಯಿತೋ ಏನೋ ಗೊತ್ತಿಲ್ಲ, ಆದರೆ ಇನ್ನು ಮುಂದೆ ರಾಯರು ನನ್ನ ಜೊತೆ ಇರ್ತಾರೆ. ನನಗೆ ಯಾರೇ ಏನೇ ಮಾಡಿದರೂ ಅದು ನನಗೆ ಹತ್ ನನಗೆ ತಟ್ಟಲ್ಲ ಅಂತ ನಾನು ನಂಬಿದ್ದೇನೆ.
ನನಗೆ ತಟ್ಟಲ್ಲ ಅಂತ ನಾನು ನಂಬಿದ್ದೇನೆ.
ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಯಾಕೋ ಸಬ್ಸ್ಕ್ರೈಬರ್ಸ್ ತುಂಬ ಕಮ್ಮಿ ಆಗೋದ್ರು ಈ ನಡುವೆ ಅಂತೂ, ಯಾಕೆ ಏನು ಅಂತ ಗೊತ್ತಿಲ್ಲ.
ನಡುವೆ ಅಂತೂ ಯಾಕೆ ಏನು ಅಂತ ಗೊತ್ತಿಲ್ಲ.
ಪ್ಲೀಸ್ ಪ್ಲೀಸ್ ನನಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನನ್ನು ಸಪೋರ್ಟ್ ಮಾಡಿ ಬೆಳೆಸಿ ಫ್ರೆಂಡ್ಸ್.
ಪ್ಲೀಸ್ ಪ್ಲೀಸ್ ನನಗೆ.